ನಮ್ಮ ಕೋಲಾರ ಮಿಲ್ಕು ಒಕ್ಕೂಟದ ಚುನಾವಣೆ ಮಾಡೋದ್ರ ಬಗ್ಗೆ ಆಡಳಿತಾಧಿಕಾರಿ ಹಾಕಿದ ಮೇಲೆ 12-5 12-6 ಅಂತೇನು ಸಹಕಾರ ಇಲಾಖೆಯಿಂದ ಆಗಿತ್ತು. ಅದ ಮೇಲೆ ಕೋರ್ಟ್ಗೆ ಹೋಗಿದ್ರು. ಕೋರ್ಟಲ್ಲಿ 12-5ಅನ್ನು 12-6ಅನ್ನು ರದ್ದು ಮಾಡಿದ್ದಾರೆ.
12-6 ರದ್ದು ಮಾಡಿ 12-5 ಮೇಲೆ ಜನರಲ್ ಬಾಡಿ
12-5ನ ಜನರಲ್ ಬಾಡಿ ಮುಂದೆ ತನ್ನಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ರೆಡಿ ಇದ್ವಿ ಮಾಡೋದಕ್ಕೆ. ಪಾಪ ಕೆಲವ್ರಿಗೇನೋ ಆಗಲಿಲ್ಲ, ಹೈಕೋರ್ಟ್ ಮೆಟ್ಲಿಗೆ ಹೋಗಿ ಕೋರ್ಟನ್ನು ಯಾಮಾರಿಸುವಂಥ ಕೆಲಸ ಮಾಡಿದರು.
12-5 ಕೂಡ ಮಾಡ್ಸಕ್ಕೆ
ಮತ್ತು 12-5ನು ಸ್ಟೇ ಮಾಡೋಕ್ಕೆ ಹೋಗಿದ್ರು. ಆದರೆ ಈಗ ನಿನ್ನೆ ಒಂದು ಕೋರ್ಟ್ ಆದೇಶ ಆಗಿದೆ, ನೀವೇನು ಜನರಲ್ ಬಾಡಿಯನ್ನು ಮಾಡಿ, ಸ್ಪೆಷಲ್ ಜನರಲ್ ಬಾಡಿಯನ್ನು ಮಾಡಿ ಚುನಾವಣೆಯನ್ನು ಮಾಡಿಕೊಳ್ಳಿ ಅಂತ. ಅದ್ರ ಜೊತೆಗೆ ಕೋರ್ಟನ್ನು ಯಾಮಾರಿಸಿರೋದಕ್ಕಾಗಿ 25-25 ಸಾವಿರ ಅವ್ರಿಗೆ ಫೈನ್ ಕೂಡ ಹಾಕಿದ್ದಾರೆ. ಅದು ಸಪ್ರೇಟ್. ಇವತ್ತು ಕೋಲಾರ ಒಕ್ಕೂಟಕ್ಕೆ ಒಂದು ಇತಿಹಾಸ ಇದೆ, ಒಳ್ಳೆ ಕೆಲಸ ಮಾಡ್ಕೊಂಬಂತ ಬಂದಿದೆ. ಆಡಳಿತ ಮಂಡಳಿ ಬೇಕಾಗ್ತದೆ. ಆದಷ್ಟು ಬೇಗ ನನ್ನ ಪ್ರಕಾರ 2.5ರಿಂದ 3 ತಿಂಗಳಿಗೆ ಈ ಪ್ರೆಸರ್ ಜನರಲ್ ಬಾಡಿ ಕರೆದು 3 ತಿಂಗಳೊಳಗೆ ಹೊಸ ಆಡಳಿತ ಮಂಡಳಿ ಬರ್ತದೆ.
ಅಲ್ಲ, ಈಗ ಎಷ್ಟು ಕ್ಷೇತ್ರಗಳು ಮಾಡಬೇಕು? ಹಿಂದೆ ಮಾಡಿದ್ದು ಕ್ಷೇತ್ರಗಳಲ್ಲಿ ನೀವು ಮಾಡಿದ್ದು
ಅಲ್ಲ, ಇದೆಯಲ್ಲ 12-5 12-5 ಏನಿದೆ ಇದೆಯಲ್ಲ, ಆ 12-5ನ ಜನರಲ್ ಬಾಡಿಯಲ್ಲಿ ತನ್ನಿ ಅಂತ ಹೇಳಿದೆ ಅಷ್ಟೇ ಹೈಕೋರ್ಟ್.
12-5 ಏನಿದೆ ಅದು? 12-5 ಏನಿದೆ ಅದು?
ಈಗ ವಿಭಜನೆ ಆಗಿದೆಯಲ್ಲ ಸರ್, ಅದು ಹೇಗೆ?
ಮೊದಲು ಆಗಿತ್ತಲ್ಲ, ಈಗ ಅದನ್ನೇ ಒಂದ್ಸತಿ ಚರ್ಚೆಗೆ ತನ್ನಿ.
ಹೌದು, ಜನರಲ್ ಬಾಡಿಯಲ್ಲಿ ತನ್ನಿ ಅಂತ ಹೇಳಿದ್ದಾರೆ. 12-5 ಆಗಿದೆ, ಸರ್ವ ಸದಸ್ಯರ ಸಭೆಯಲ್ಲೇ ತಂದು ನೀವು ಅನುಮೋದನೆ ಪಡ್ಕೊಳ್ಳಿ ಅಂತ ಹೇಳಿದ್ರೆ ಆ ಕೆಲಸ ಮಾಡ್ತಾರೆ ಅಧಿಕಾರಿಗಳು, ಆಡಳಿತ
ಸರ್ವ ಸದಸ್ಯ ಅನುಮೋದನೆ ಕೊಡಿ.
ಸರ್, ಈಗ KMF ಮತ್ತು DCC bank ವಿಚಾರದಲ್ಲಿ ನಿಮ್ಮ ಕಾಂಗ್ರೆಸ್ ಲೀಡರ್ಗಳೇ ನಿಮ್ಮಲ್ಲೇ ಎರಡೆರಡು ಗುಂಪಾಗ್ಬಿಟ್ಟಿದೆಯಲ್ಲ, ಹೆಂಗೆ ಅದು?
ಅಧಿಕಾರಿಗಳು.
ಯಾರು
ನೋಡಿ, ಕಾಂಗ್ರೆಸ್ ರಿಯಲ್ಲಿ ಕಾಂಗ್ರೆಸ್ಗಾರ ಯಾರು ಎರಡು ಗುಂಪಾಗಿಲ್ಲ.
ಅಲ್ಲ, ಈಗ ನಾರಾಯಣ ಸ್ವಾಮಿ ಅವ್ರು ತಾನೇ ವಿರೋಧ ಮಾಡಿದ್ರು, Bangarpet ನಾರಾಯಣ ಸ್ವಾಮಿ ಅವ್ರು ತಾನೇ ಸೆಷನಲ್ಲಿ ಮಾತಾಡಿದ್ರಲ್ಲ ಸರ್, ನಿಮ್ಮ ಮೇಲೆ ಸೆಷನಲ್ಲಿ ಮಾತಾಡಿದ್ರಲ್ಲ,
ಯಾರು ನಾಡ್ಸಬರು? ನಾಡ್ಸಬರು ಅದಕ್ಕೇನು ವಿರುದ್ಧವಾಗಿಲ್ಲಲ್ಲ. ಅಲ್ಲ, ನನ್ನ ಮೇಲೆ ಮಾತಾಡಿದ್ದಲ್ಲ ನೋಡಿ, ಹಂಗೆಲ್ಲ ಹೇಳಕ್
ಹೆಸರು ಹೇಳಿಲ್ಲ ಬಿಡಿ,
ಅಲ್ಲ ಸರ್, ನೀವು ಅಂದ್ರೆ
ಹೋಗ್ಬೇಡಿ.
ಹೆಸರು ಹೇಳಿಲ್ಲ
ಕೋಮುಲ್ ಅಲ್ಲ ಸರ್, ನೀವು ಅಂದ್ರೆ ಒಂದು ಟೈಮಲ್ಲಿ ಕೋಮುಲ್ ಅಂತ ಇತ್ತು ಕೋಲಾರದಲ್ಲಿ ಅಂತ ಸರ್.
ನಾನು ಎಳೆದ್ಬಿಟ್ಟಿದ್ದೀರಪ್ಪ, ನಾನಿಲ್ಲ. ಅವ್ರು ಕೇಳಿರೋ ಒಂದು ಇದಕ್ಕೆ ನನ್ನನ್ನು ವೈಯಕ್ತಿಕ ನನ್ನ ಹೆಸರು ಪ್ರಸ್ತಾಪ ಮಾಡಿಲ್ಲ ಅವರು.
ಇಲ್ಲ ಅಂದ್ರೂ ನೀವೇ ಸರ್ ಇವಾಗ
ಅವರ ಡೌಟ್ಸ್ ಏನಿತ್ತು ಅದ್ರ ಬಗ್ಗೆ ಕೇಳಿದ್ದಾರೆ, ತಪ್ಪೇನಿದೆ? ಅವರು ಒಬ್ಬ ಶಾಸಕರಿದ್ದಾರೆ, ಏನಾದರೂ ಒಂದು ಅನುಮಾನ ಇದ್ದರೆ ಕೇಳೋದೇ ತಪ್ಪು ಅಂದ್ಬಿಟ್ರೆ ಅದು ಸರಿ ಇಲ್ಲ.
ದಾಖಲೆ ಬಿಡುಗಡೆ ಮಾಡ್ತೀರ ಅಂತಲೂ ಹೇಳಿದ್ದಾರೆ ಸರ್ ಮೊನ್ನೆ.
ನನ್ನ ದಾಖಲೆ ಬಿಡುಗಡೆ ಮಾಡೋ ವಿಷಯಕ್ಕೆ ಬಂದಾಗ ನನ್ನ ಮನೆ ನಂಜೇಗೌಡರ ಮನೆಗೆ ನಾನು ಸೋಲಾರ್ ಪ್ಲಾಂಟ್ ಮಾಡ್ಕೊಂಡಿಲ್ಲ. ನಂಜೇಗೌಡರು ಆಸ್ತಿನಲ್ಲಿ MEK golden ಡೈರಿನ 220 ಕೋಟಿಯಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿಲ್ಲ.
ಮೆಗಾ ಡೈರಿ
ಇತಿಹಾಸ ಪುಟಗಳಲ್ಲಿ ಉಳ್ಕೊಂಡಂಥದ್ದು ಈ ಶಾಸಕರ ಸಹಕಾರದಿಂದ, SN Narayanaswamy ಎಲ್ಲ ಶಾಸಕರ ಸಹಕಾರದಿಂದ ಅಲ್ಲಿ 12 ಮೆಗಾವ್ಯಾಟ್ ಸೋಲಾರ್ ಪ್ಲಾಂಟನ್ನು ಪ್ರಾರಂಭ ಮಾಡಿದ್ದು ನಿನ್ನೆಂದ ಮೊನ್ನೆ ಅಲ್ಲ,
ಒಂದು ವರ್ಷ ಹಿಂದೆ ಸರ್.
ಒಂದು ವರ್ಷ ಮೇಲೆ ಆಯಿತು. ಅವತ್ತೆಲ್ಲರ ಸಹಕಾರದಿಂದ 2 ಕೋಟಿ ರೂಪಾಯಿ ಕರೆಂಟ್ ಬಿಲ್ ಅಂತ ಕರೆಂಟ್ ಬಿಲ್ ಉಳಿತಾಯ ಮಾಡೋದಕ್ಕೆ, ಹಾಲು ಉತ್ಪಾದಕರಿಗೆ ಅನುಕೂಲ ಮಾಡೋದಕ್ಕೆ
ಒಂದು ವರ್ಷನೂ ಅಲ್ಲ, ಒಂದು ವರ್ಷನೂ ಅಲ್ಲ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ ಅಡಿಗೆಲ್ಲ ಹಾಕಿದ್ದು.
ಅವರೆಲ್ಲ ಸಹಕಾರದಿಂದ.
ರಾತ್ರೋರಾತ್ರಿ ರಾತ್ರೋರಾತ್ರಿ ಮಾಡಿದ್ದಲ್ಲ.
ಅಲ್ಲ ಸರ್, ಈಗ ಯಾಕೆ ಸರ್ ಏರುಪೇರು ಆದ್ಮೇಲೆ ಈಗ ಯಾಕೆ ಸರ್ ಏರುಪೇರು ಆಗ್ಬಿಟ್ಟಿದೆ?
ಏನಿಲ್ಲಪ್ಪ, ಆ ಥರ ಏನಿಲ್ಲ. ಅವ್ರಿಗೇನೋ ಡೌಟು ಅನುಮಾನ ಇದ್ದದಂದ್ರೆ ಕೇಳೋರು ಅಷ್ಟೇ, ಅದು ಕ್ಲಿಯರೆನ್ಸ್ ತಗೊಲ್ಲ. ನಾನೇನು ನನ್ನ ಮನೆಗೆ ಆಸ್ತಿ ಮಾಡ್ಕೊಂಡಿಲ್ಲ. ನಾನು ಆ ಎಲ್ಲ ಮುಖಂಡಗಳನ್ನ ಕೊಟ್ಟಂಥ ಅವಕಾಶದಲ್ಲಿ ಶಾಶ್ವತ ಉಳ್ಕೊಂಡಂಥ ಸೋಲಾರ್ ಪ್ಲ್ಯಾಂಟು ಮತ್ತು MBK golden dairy ಮತ್ತು ಐಸ್ ಕ್ರೀಮ್ ಪ್ಲ್ಯಾಂಟನ್ನು ತಂದಿದ್ದೀವಿ ನಾವು. ಮತ್ತು ವಿಶೇಷವಾಗಿ ಹಾಲು ಉತ್ಪಾದಕರ ಮಕ್ಕಳಿಗೆ ಕರ್ನಾಟಕ ರಾಜ್ಯದಲ್ಲಿ ಒಂದು ಹಾಸ್ಟೆಲ್ ಫಸ್ಟ್ ನಮ್ಮ ಕೋಲಾರ ಯೂನಿಯನ್ ಮಾಡಿದ್ವಿ, ಎರಡು ಜಿಲ್ಲೆಗೆ.
ಫಸ್ಟ್ ಪ್ರತ್ಯೇಕವಾಗಿ ಎರಡೂ ಜಿಲ್ಲೆಗೆ.
ಒಂದು ಒಳ್ಳೆ ಕೆಲಸ ಆಗಿದೆ.
ಇಡೀ ರಾಜ್ಯಕ್ಕೆ ಒಂದೇ ಇತ್ತು, ಈಗ ಕೋಲಾರ ಜಿಲ್ಲೆ
ಕಾಂಗ್ರೆಸ್ನವರು ಸರ್ ಅಧಿಕಾರ ವಿಕೇಂದ್ರೀಕರಣ ಅಂತ ಮಾತಾಡ್ತೀರಾ. ಜಿಲ್ಲಾ ಪಂಚಾಯತಿ ಇಲ್ಲ, ತಾಲೂಕ್ ಪಂಚಾಯತಿ ಇಲ್ಲ, DCC bank ಇಲ್ಲ, ಯಾವುದೇ ಸ್ಥಳೀಯ ಸಂಸ್ಥೆಗಳು ಇಲ್ಲ ಸರ್.
KMF ಇಲ್ಲ.
ಕೋರ್ಟಲ್ಲಿದೆ.
ನೋಡಿ, ಇದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಆಡಳಿತ ಬಂದ ಮೇಲೆ ಆಗಿದ್ದು,
ಕೋರ್ಟಲ್ಲಿ ಅದನ್ನ ಕಾರಣ ಹೇಳ್ಬಿಡ್ತೀರ ಅಷ್ಟೇ.
ಯಾರೇನು ಮಾಡಕ್ಕೆ?
ಬಿಜೆಪಿ ಸರ್ಕಾರ ಆಡಳಿತಿದ್ದ
ಕೋರ್ಟಲ್ಲಿ ನಡೆಯುತ್ತೆ, ಕೋರ್ಟಲ್ಲಿ.
ಬಂದ್ಮೇಲೆ
ಅವಾಗಲೇ ಕೋರ್ಟ್ ಇದ್ದಿದ್ರಿಂದ ಡಿಲೇ ಆಗ್ತಾ ಇದೆ. ಈಗ ನಮ್ಮ ಅಧ್ಯಕ್ಷ
ಇಲ್ಲ, ನಿಮ್ಮ ಸರ್ಕಾರ ಬಂದ್ಮೇಲೆ ಅವೆಲ್ಲ
ಹೇಳಿದ್ದಾರೆ, ಒಂದ್ 2-3 ತಿಂಗಳಲ್ಲಿ ನೀವೆಲ್ಲ ರೆಡಿ ಆಗಬೇಕು ಅಂತ ನಿನ್ನೆ ತಾನೇ ಹೇಳಿದ್ದಾರೆ, ಸಲಹೆ ಕೊಟ್ಟಿದ್ದಾರೆ.
ನಿನ್ನೆ ಕರೆ ಕೊಟ್ಟಿದ್ದಾರೆ.
ಆದಷ್ಟು ಬೇಗನೆ ಎಲ್ಲ ಸ್ಥಳೀಯ ಚುನಾವಣೆ ನಡೀತವೆ.
ಸರ್. ಅಲ್ಲ ಸರ್, ಈಗ ನಮ್ಮಲ್ಲಿ ಮೈಕ್ರೋ ಫೈನಾನ್ಸ್ ಅಂಗಡಿ ಸ್ವಲ್ಪ ಇರ್ಬೋದು, ಮುಂದೆ ಮುಂದೆ ಜಾಸ್ತಿ ಆಗ್ಬೋದು.
ಚೂಯಿಂಗ್ ಗಮ್ ಹೇಳ್ದಂಗೆ ಹೇಳಿಲ್ಲ ಸರ್.
ಯಾಕಂದ್ರೆ DCC bank ಹಂಗೆ ಕೋರ್ಟು ಕೋರ್ಟ್ ಅಂದ್ಕೊಂಡು ಹೋದ್ರೆ ಉಳಿದಿಲ್ಲ
ನೀವು DCC ಬ್ಯಾಂಕಲ್ಲಿ ಅಲ್ಲ ಗೌಡ್ರೆ,
ಕೋರ್ಟ್ ಆದೇಶ ಇವತ್ತು DCC bank election ಮಾಡಬೇಕು ಅಂತ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಎರಡೂ ಜಿಲ್ಲೆಯ ಎಲ್ಲ ನಾಯಕರು ಈಗಾಗಲೇ ಮಾತಾಡಿದ್ದೀವಿ, ಎಲೆಕ್ಷನ್ ಮಾಡ್ತೀವಿ. ಆದಷ್ಟು ಬೇಗನೆ DCC bank ಆಡಳಿತ ಮಾಡಿ ತರ್ತೇವೆ.
ನೀವು ಅಲ್ಲ ಸರ್, DCC ಬ್ಯಾಂಕಲ್ಲಿ ಸಾಲಗಳು ಕೊಟ್ಟು ಈ ಸ್ತ್ರೀಶಕ್ತಿ ಸಂಘಗಳಿಗೆ ಚೆನ್ನಾಗಿ ಸಾಲಗಳು ಕೊಟ್ಟು ಅವ್ರನ್ನೆಲ್ಲ ರುಚಿ ಇಡ್ಸ್ಕೊಂಡು ಇವಾಗ ಏಕಾಏಕಿ ನೀವು ನಿಲ್ಲಿಸ್ಬಿಟ್ರೆ ಅವ್ರು ಎಲ್ಲಿ ಹೋಗ್ಬೇಕು ಹೇಳಿ?
ರುಚಿ
ಹೌದು, ಸುಮ್ಮನೆ ಇದ್ದವ್ರನ್ನ ಕರ್ಕೊಂಬಂದು ಬೀದಿಲಿ
ನೋಡಿ, ಮಹಿಳಾ
ಡಾಬಾ ಹೋದಂಗೆ ದುಡ್ಡು ತಗೊಂಡು
ನಿಲ್ಲಿಸ್ಬಿಟ್ರೆ.
ಸಂಘಗಳಿಗೆ ಬಡ್ಡಿ ರಹಿತ ಸಾಲವನ್ನ ಕೊಡಬೇಕು ಅಂತೇಳಿ ಸನ್ಮಾನ್ಯ ಸಿದ್ದರಾಮಣ್ಣವರು ತಗೊಂಡಂತ ಕಾರ್ಯಕ್ರಮ.
ಡಾಬಾ ಹೋಗ್ತಾರೆ.
ಇವತ್ತು ಕೋಆಪರೇಟಿವ್ ಸೊಸೈಟಿ DCC bank ಇವತ್ತು ಲಾಭದಾಯಕವಾಗಿದೆ ಅಂದ್ರೆ ನಂಜೇಗೌಡ ಅಲ್ಲ, ಅವತ್ತು ಸಿದ್ದರಾಮಣ್ಣವರು ಬಡ್ಡಿ ರಹಿತ ಸಾಲವನ್ನ 5 ಲಕ್ಷವರೆಗೂ ಮಹಿಳಾ ಸಂಘಗಳಿಗೆ ಕೊಡುವಂತ ತೀರ್ಮಾನ ತಗೊಂಡಿದ್ದು, 3 ಲಕ್ಷವರೆಗೂ ಬಡ್ಡಿ ರಹಿತ ಸಾಲವನ್ನ ರೈತರು ಕೊಡುವಂಥದ್ದು ಕೊಟ್ಟಂತ ಅವಕಾಶದಿಂದ ಇವತ್ತು ಕೋಲಾರ DCC bank ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲ DCC ಬ್ಯಾಂಕ್ಗಳು ಲಾಭದಾಯಕವಾಗಿ ಸಾವಿರಾರು ಕೋಟಿ ಸಾಲವನ್ನು ಕೊಡ್ತಾ ಇತ್ತು.
0% ರೈತರು
ಆದರೆ ಇವತ್ತು ಆಡಳಿತಾಧಿಕಾರಿ ಇದ್ದಾರೆ, ಆದಷ್ಟು ಬೇಗನೆ ಕೋರ್ಟ್ ಆರ್ಡರ್ ಪ್ರಕಾರ ಎಲೆಕ್ಷನ್ ಮಾಡಬೇಕು ಅಂತ ಆಯ್ತು. ಆದಷ್ಟು ಬೇಗನೆ DCC bank election ಆಗ್ತದೆ. ಮತ್ತೆ ಕಾಂಗ್ರೆಸ್ನ ಆಡಳಿತ, ಕಾಂಗ್ರೆಸ್ನ ಅಧ್ಯಕ್ಷ ಬರ್ತಾರೆ.
ಸರ್. ಅಲ್ಲ ಸರ್, ಎಲೆಕ್ಷನ್
ಮತ್ತೆ ಮಹಿಳಾ ಸಂಘಗಳಿಗೆ, ರೈತರಿಗೆ 5 ಲಕ್ಷವರೆಗೂ ಬಡ್ಡಿ ರಹಿತ ಸಾಲ ಮಾಡಿದ್ದಾರೆ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯವರು.
ಅಲ್ಲ ಸರ್, ನೀವು ಎಲೆಕ್ಷನ್ ಅಲ್ಲ ಸರ್, ಎಲೆಕ್ಷನ್ ಬೇಕಂದ್ರೆ ಮಾಡ್ಕೊಳ್ಳಿ, ನೀವು ಕೋರ್ಟಲ್ಲಿ ಇದೆ ಅಂತ ಹೇಳಿ ಕನಿಷ್ಠ ಕೊಟ್ಟಿರುವಂಥ ಸಾಲಗಳಿಗೆ ಸಾಲ ಕೊಡೋದಕ್ಕೂ ಆಗ್ತಾ ಇಲ್ಲ ಇವಾಗ.
ಅದನ್ನ ಮುಂದುವರಿಸ್ತೀವಿ.
ಅಲ್ಲಿ ಸಾಲ ಕೊಟ್ಟೋದ್ರು ಯಾರೂ ಇಲ್ಲ ಇವಾಗ. ರೈತರು ಕೊಡ್ತಾ ಇಲ್ಲ, ಮಹಿಳೆಯರು ಕೊಡ್ತಾ ಇಲ್ಲ. ಅದನ್ನಾದ್ರೂ ಮಾಡ್ಸಿದ್ರು
ಅಲ್ಲ, ಹೊಸ್ದಾಗಿ ಕೊಡ್ತಾ ಇಲ್ಲ,
ರಿನ್ಯೂ ಮಾಡ್ತಾ ಇಲ್ಲ ಸರ್,
ಇಲ್ಲ ಸರ್, ರಿನ್ಯೂವಲ್ ಮಾಡ್ತಾ ಇಲ್ಲ ಸರ್,
ಸರ್, ₹1 ಯಾಕೋ ಆಚೆ ಕೊಡ್ತಾ ಇಲ್ಲ.
ಮಾಡ್ತಾ ಇಲ್ಲ ಸರ್.
ರಿನ್ಯೂವಲ್ ಮಾಡ್ತಾ ಇಲ್ಲ
ನೋಡಿ, ಕೆಲವೆಲ್ಲ ಮಿಸ್ಯೂಸ್ ಆಗಿದೆ ಅಂತೇಳಿ ಈಗಾಗಲೇ ಕೇಸ್ಗಳು ಹಾಕೊಂಡು DCC ಬ್ಯಾಂಕಲ್ಲಿ ಭಾರಿ ಕಷ್ಟ ಆಗಿದೆ.
ಯಾಕೆ ನಷ್ಟ ಆಯ್ತು? ಯಾಕೆ ನಷ್ಟ ಆಯ್ತು?
ಸರ್, ನೀವು ಇನ್ನು 10 ವರ್ಷ
ಮತ್ತೆ ಅಧ್ಯಕ್ಷನ ಕನ್ಫರ್ಮ್ ಮಾಡಿದ್ದಾರೆ.
ಆದಷ್ಟು ಬೇಗನೆ
ಫೈಟ್ ಮಾಡಿ ಸರ್, ನಾವೇನು ಅಲ್ಲ, ಇನ್ನೂ 10 ವರ್ಷ ನೀವು ಕೋರ್ಟಲ್ಲಿ ಓಡಾಡ್ಕೊಳ್ಳಿ,
ನೀವು ಹೇಳಿ ಸರ್ ಮಾತು.
ಅದನ್ನ DCC bank ವಿಚಾರ ಆಮೇಲೆ ನಾನೇ ಸ್ಪಷ್ಟವಾಗಿ ಮಾತಾಡ್ತೀನಿ.
ಅದಕ್ಕೆಲ್ಲ ಬ್ಯಾಂಕ್ ಕೆಲಸ ಬ್ಯಾಂಕ್ ನಡಿಬೇಕಲ್ವಾ?
ಇಲ್ಲ ಇಲ್ಲ, ಬೇಗನೆ ಚುನಾವಣೆ ನಡೆಸಿ ಆಡಳಿತ ಮಂಡಳಿ ಬಂದು ಮೊದಲೇನು ಸಾಲ ಕೊಡ್ತಾ ಇದ್ರು ಅದಕ್ಕಿಂತ ಹೆಚ್ಚಿಗೆ ಸರ್ಕಾರ ಇರೋದ್ರಿಂದ ಹೆಚ್ಚಿಗೆ ಮಹಿಳಾ ಸಂಘಗಳಿಗೆ ಮತ್ತು ರೈತರಿಗೆ ಸಾಲ ಕೊಡಿಸೋಂಥ ಕೆಲಸ ಮಾಡ್ತೀವಿ.
ಸಂದರ್ಭ ಬಂದರೆ ಸುಮ್ಮನೆ ಸುಮ್ಮನೆ ಮಾತಾಡ್ತೀನಿ.
ನಂದೊಂದು ಪ್ರಶ್ನೆ ಸರ್, ಈ 4 ಜನ MLA ಇದ್ದೀರಿ, ಇಬ್ಬರು MLCಗಳಿದ್ದೀರಿ ಕಾಂಗ್ರೆಸ್ನಲ್ಲಿ.
ಇಬ್ಬರು ಪವರ್ಫುಲ್ ಇದ್ದಾರೆ MLC.
ಒಬ್ಬ ಧೀಮಂತ ನಾಯಕರನ್ನ ತೋಟದಲ್ಲಿ ಇಟ್ಟಿದ್ದೀರಿ ರಮೇಶ್ ಕುಮಾರ್ ಅವ್ರನ್ನ. ಈ ಸರ್ಕಾರ ಬಂದು 2 ವರ್ಷ ಆಯಿತು, ಅವ್ರಿಗೇನು ಅವ್ರನ್ನ ಮೂಲೆ ಗುಂಪಾಗಿದ್ದಾರೆ ಅಂತ ಬಹಳಷ್ಟು ಜನಕ್ಕೆ ಒಂದು ವ್ಯಥೆ ಇದೆ. ಅವ್ರನ್ನ ಸ್ಟ್ರೀಮ್ ಲೈನ್ ತರೋದಕ್ಕೆ, ಮುಖ್ಯವಾಹಿನಿ ತರೋದಕ್ಕೆ ಏನಾದ್ರು ಪ್ರಯತ್ನ ಮಾಡಿದ್ರ?
ಅಲ್ಪ, ಅವ್ರು ಸೀನಿಯರ್ ನಾಯಕರು, ನಾವ್ಯಾರು ಮೂಲೆಗೆ ನಾವೆಲ್ಲ ಹೊಸದಾಗಿ ರಾಜಕಾರಣಕ್ಕೆ ಬಂದಿರೋರು. ಇವತ್ತು ಕೂಡ ನಮ್ದೇನಾಗಿದ್ರೆ ಅವ್ರ ಮನೆಗೆ ಕುಡ್ಕೊಂಡು ಹೋಗ್ತೀವಿ, ಏನೋ ಅವ್ರ ಸಲಹೆ ಕೇಳೋಕ್ಕೆ ಅವ್ರ ಮನೆಗೆ ಹೋಗ್ತೀವಿ ನಾವು.
ಈಗಲೂ ಮೊನ್ನೆ ಕೂಡ ನಾನು ನಾವಿಬ್ರು ಹೋದ್ವಿ
ರಮೇಶ್ ಕುಮಾರ್ ಅವ್ರನ್ನ ನಮ್ಮ ಜಿಲ್ಲೆಯಲ್ಲಿ ಕಳ್ಕೊಂಡಿರೋದು ಎಲ್ಲರಿಗೂ ನೋವಿದೆ. ಈ ಸರ್ಕಾರದಲ್ಲಿ ರಮೇಶ್ ಕುಮಾರ್ ಅವರು ಇರಬೇಕಾಗಿತ್ತು. ಇದ್ದಿದ್ರೆ ಅದು ಲಾಭ ಶ್ರೀನಿವಾಸಪುರ ತಾಲೂಕಲ್ಲ, ಅದು ನಮ್ಮ ಜಿಲ್ಲೆಗೆ ಇರ್ತಾ ಇತ್ತು, ರಾಜ್ಯಕ್ಕೆ ಇರ್ತಾ ಇತ್ತು.
ಇಡೀ ಜಿಲ್ಲೆಗೆ
ಕಾರಣ ಏನೋ ಇರ್ಬೋದು, ಆದರೆ ಅವ್ರು ಮೂಲೆ ಗುಂಪಾಗಿಲ್ಲ, ಮನೇಲಿಟ್ಟಿಲ್ಲ ಕಾಂಗ್ರೆಸ್ ಪಾರ್ಟಿ.
ಮೇನ್ ಸ್ಟ್ರೀಮ್ ಬರ್ಲಿಲ್ವಲ್ಲ ಸರ್?
ಕಾಂಗ್ರೆಸ್ ಪಾರ್ಟಿ ಕೂಡ ಇವತ್ತು ಅವ್ರ ಸಲಹೆಗಳನ್ನು ತಗಂತದೆ.
ಇದ್ದಾರೆ.
ನಮ್ಮ ಜಿಲ್ಲೆಯಲ್ಲಿ ನಾವು ಕೂಡ, ನನ್ನ ವೈಯಕ್ತಿಕವಾಗಿ ಹೇಳೋದಾದರೆ, ರಮೇಶ್ ಕುಮಾರ್ ಅವರ ಸಲಹೆಗಳನ್ನು ಇವತ್ತು ಕೂಡ ಹೋಗಿ ಅವ್ರು ಎಲ್ಲೇ ಇದ್ದು ಅವ್ರು ಮಾತಾಡಿಸ್ಕೊಂಡು ಸಲಹೆಯನ್ನು ತಗೊಂಡು ನಾವು ಮುಂದುವರಿಸ್ತಾ ಇದ್ದೀವಿ.
ಅಲ್ಲ ಸರ್, ರಾಜಕೀಯವಾಗಿ ಸರ್ಕಾರದಲ್ಲಿ ಏನಾದ್ರು ಒಂದು ಪ್ರಾಧಾನ್ಯತೆ ಕೊಡಿಸ್ಬೋದಾಗಿತ್ತಲ್ಲ, ನೀವೆಲ್ಲ ಹೋರಾಟ ಮಾಡಿ.
ಇಲ್ಲ, ಅವರೆಲ್ಲ ತಿರಸ್ಕರಿಸಿದ್ರು
ಅದೆಲ್ಲ ಸರ್ಕಾರ ಹೈಕಮಾಂಡ್ ತಗೊಳ್ಳೋಂಥ ತೀರ್ಮಾನ ಅದು.
ಗ್ಯಾರಂಟಿ. ಹೌದು, ಯೋಜನಾ ಆಯೋಗದ ಉಪಾಧ್ಯಕ್ಷರು ಮಾಡ್ತೀವಿ ಅಂದ್ರು ಅದಕ್ಕೆ ಒಪ್ಪಲಿಲ್ಲ. ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಮಾಡ್ತಿದ್ರು, ಅದಕ್ಕೆ ಒಪ್ಪಲಿಲ್ಲ. ಅವ್ರದ್ದೇ ಆದಂಥ ಒಂದು ಏನು ಎಥಿಕ್ಸ್ ಇಟ್ಕೊಂಡಿದ್ದಾರೆ. ನೀವು ಅದಕ್ಕೆ ಒಂದು ರಾಜ್ಯ ಒಂದು ದೊಡ್ಡ ಹಿರಿಯ ರಾಜಕಾರಣಿ ಸಾರ್ವಜನಿಕ ಜೀವನದಲ್ಲಿ ಚುನಾವಣೆ ಸೋತ ತಕ್ಷಣ ಇಲ್ಲ ಅಂತ ನಾವ್ಯಾಕೆ ತಿಳ್ಕೊಬೇಕು? ಸರ್ಕಾರ, ಮುಖ್ಯಮಂತ್ರಿಗಳು ಸಂದರ್ಭ ಬಂದಾಗ ಅವ್ರು ಸಲಹೆ ತಗೊಳ್ತಾರೆ.
ಓಕೆನಾ? ಸಾಕಪ್ಪ.
Thank you sir.